ಹ್ಞೂ ಒಂದು ಕೆ ಜಿ ಕಡಿಮೆ ಮಾಡಿಕೊಡು ಅಂತ ಹೇಳು, ಐವತ್ತು ರೂಪಾಯಿ ಕೊಡು ಅಂತ ಹೇಳು. ಐವತ್ತು ರೂಪಾಯಿ ಕೊಡು, ನೀ ತೂ ಕೊಡ್ತಾರ ಅವ್ರು. ಕೇಳು. ದುಬಾರಿ ಆಗ್ಯಾವ ಅಂತ ನೋಡ್ರಿ, ಸಸ್ತಾ ಮಾಡಿಕೊಡ್ರಿ. ಐವತ್ತು ರೂಪಾಯಿ ಕೆ ಜಿ ಕೊಡ್ರಿ. ಹಾಂ, ಸರಿತ್ನಾಗ ತೂಕ ಮಾಡ್ರಿ, ಕಲ್ದಿಡ್ರಿ ಅದಕ್ಕೆ ಸರ. ಹ್ಞೂ ಹ್ಞೂ ಕೊಡ್ರಿ, ರೊಕ್ಕ ಕೊಟ್ಟು ಇಸ್ಕೊಂಬರ್ರಿ ವಾಪಸ್. ಏ ಜಾತ್ರೆ ಭಾರಿ ಜೋರ್ ಐತ್ ಬಿಡ್ರಿ ಊರಾಗ, ಹೌದಿಲ್ರಿ? ಎಷ್ಟು ದಿನ ಇರುತ್ರಿ ಇದು ಜಾತ್ರೆ? ಆರು ದಿನ ಇರುತ್ತೇನ್ರಿ? ಸಂತೆ ರೀ, ಸಂತೆ ದಿನ ಇರುತ್ತೇನ್ರಿ? ಕೇಳಿ ಎಷ್ಟು? ನೂರು ರೂಪಾಯಿ ಕಡಿಮೆ ಮಾಡಿಕೊಡ್ರಿ ಅಂತ ಕೇಳ. ಹ್ಞೂ ಹ್ಞೂ ತಗೊಂಬಾನಿ. ಹ್ಞೂ ತಗೊಂಬಾನಿ, ತಗೊಂಬ. ಹ್ಞೂ ಹೇಳ. ಬ್ಯಾಡ್ರಿ, ಕಡಿಮೆ ಮಾಡ್ರಿ. ಹ್ಞೂ ಕೊಡು, ಹತ್ತು ರೂಪಾಯಿ ಕೊಡು, ಹತ್ತು ರೂಪಾಯಿ ಒಂದು ಕೊಡ್ರಿ. ಹ್ಞೂ ಒಂದು ಕೊಡ್ರಿ ರಿಂಗ್. ಹ್ಞೂ ಬರ್ರಿ. ಹ್ಞೂ ಐನೂರು ರೂಪಾಯಿ ಮಾಡಿಕೊಡ್ರಿ. ಹ್ಞೂ ಕೊಡ್ರಿ, ರೊಕ್ಕ ಕೊಡು ಅವರಿಗೆ. ಹ್ಞೂ ಗೊಂಬೆ ಕೊಡ್ರಿ, ಅದನ್ನ ಗೊಂಬೆ ಕೊಡ್ರಿ. ಹ್ಞೂ ಹ್ಞೂ ತೊಗೊಂಬರ್ರಿ.
ಎತ್ತು ಹದಿನೈದು ಸಾವಿರ ಅನ್ರಿ? ಏ ಕಡಿಮೆ ಮಾಡ್ರಿ, ಕೇಳ್ರಿ, ಕಡಿಮೆ ಮಾಡಕ್ಕೆ ಹೇಳ್ರಿ. ಬ್ಯಾಡ್ರಿ, ಬಕ್ಕಣದಾಗಿರೋ ಅಷ್ಟು ಎಣಿಸ್ಕೊಡ್ರಿ ರೊಕ್ಕನ್. ಚಾ ಕುಡಿಯಕ್ಕೆ ಒಳ್ಳೆ ಅವ್ರ ಊಟ ಹತ್ತು ರೂಪಾಯಿ ಇಸ್ಕಾರ, ಹೊಸು ಕೊಡ್ರಿ. ಹೊಸ ರೊಕ್ಕ ಕೊಟ್ಟು ಚಾ ಕುಡಿಯಕ್ಕೆ ಹತ್ತು ರೂಪಾಯಿ ಕೊಡ್ರಿ ಅಂತ ಹೇಳ್ರಿ. ತಗೋರಿ, ಎತ್ತು ತಗೋರಿ. ಅವ್ರಿಗೆ ಚಾ ಕುಡಿಯಕ್ಕೆ ಹತ್ತು ರೂಪಾಯಿ ಕೊಡ್ರಿ ಒಳ್ಳಿ.
ಹತ್ತು ರೂಪಾಯಿ ರೀ.
ಹ್ಞೂ ಹ್ಞೂ ಕೊಡ್ರಿ, ಚೆಂಡು ಕೊಡ್ರಿ ಅವ್ರಿಗೆ. ಹಾಂ, ಚೆಂಡು ಕೊಡ್ರಿ, ಚೆಂಡು. ಸಂತಿ ಕಟ್ಟಿ ಭಾಳ ಸಣ್ಣದೈತೆ ಬಿಡ್ರಿ ಇದು, ದೊಡ್ಡದು ಮಾಡ್ರಿ ಇನ್ನೊಂದ್ಸಲ ಮುಂದ್ಸಲ ರೀ. ಎಲ್ಲ ನೂರು ರೂಪಾಯಿ ಅದಾವನ್ರಿ? ಹ್ಞೂ ತಗೋರಿ, ಏನು ತೊಗೊಂತೀರಿ? ತೂಕ ಮಾಡ್ರಿ ಪ ಸರಿತ್ನಾಗ ಒಳ್ಳೆ ನಿಂದ್ರಿ, ತೂಕ ಮಾಡ್ತಾರ ಅವ್ರು. ಹ್ಞೂ ಹ್ಞೂ ರೊಕ್ಕ ಕೊಡ್ರಿ. ನೂರು ರೂಪಾಯಿ ಕೊಟ್ಟು ಚಲ್ದು ಕೊಡು.